ಎತ್ತರ ಬರೋದು ಮೈನಲ್ಲ ನೋಡಿ, ಲೀಫ್ ಇದೆಯಲ್ಲ, ಲೀವ್ಸ್ ಎಲ್ಲ ಇವಾಗ ಟೆಂಪ್ರೇಚರು ತರ್ಟಿ ಫೋರ್ ಇದೆ ಸರ್ ನಮಗೆಲ್ಲ. ನೋಡಿ, ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆಗಿದೆ ಇವಾಗ ಟೈಮು. ಆದರೂ ಕೂಡ ಲೀವ್ಸು ಒಂದು ಕೂಡ ಕರ್ಲಾಗಿಲ್ಲ, ಎಲ್ಲ ಲೀವ್ಸ್ ಎಲ್ಲ ನೀಟಾಗಿದೆ. ಮತ್ತು ಕ್ರಾಪು ತರ್ಟಿ ಪರ್ಸೆಂಟಿಂದ ಫಾರ್ಟಿ ಪರ್ಸೆಂಟ್ವರೆಗೂ ರೇಸ್ ಆಗಿದೆ ಸರ್ ನಮ್ಮದ್ರಲ್ಲಿ ಕ್ರಾಪು. ತುಂಬ ಖುಷಿ ಆಗ್ತಾಯಿದೆ ಈ ಪ್ರಾಡಕ್ಟ್ಸ್ ಬಗ್ಗೆ. ಮತ್ತು ಕ್ರಾಪ್ಸ್ ತೋರಿಸ್ತೀನಿ ಸರ್ ನಿಮಗೆ, ಇಲ್ಲಿ ಕಾಣ್ತಾ ಇದೆ. ನಮಗೆ ಒಂದು ಖುಷಿ ವಿಚಾರ ಏನಂದರೆ ಸರ್, ನಮ್ಮ ಕೆಲವೊಂದು ತೋಟಗಳಲ್ಲೆಲ್ಲ ಈ ಕಡೆಯಿಂದ ನೋಡಿದ್ರೆ ಆ ಕಡೆಗೆ ಎಲ್ಲ ಯಾರಿದ್ದಾರೆ ಎಲ್ಲ ಕಾಣಿಸುತ್ತೆ ಸಾಲುಗಳಲ್ಲಿ. ನಮ್ಮ ತೋಟದಲ್ಲಿ ನೋಡೋದಾದ್ರೆ ಅದು ಬಿಟ್ಟ ಮೇಲೆ ಬ್ರಾಂಚಸ್ ಅನ್ನೋದು ಜಾಸ್ತಿ ಆಗಿ ನೋಡಿ ಏನೆಲ್ಲ ಕಾಣಿಸುತ್ತೆ ನೋಡಿ, ಆ ಕಡೆಗೆ ಯಾರಿದ್ದಾರೆ ಏನು ಕಾಣಿಸಲ್ಲ, ಅಸಲಿಗೆ ಬೆಳಕು ಎಷ್ಟು ಏನು ಬೆಳಕಿದೆ ಅಂತ ಕೂಡ ಕಾಣಿಸ್ತಾ ಇಲ್ಲ ಸರ್. ಅಷ್ಟು ಬ್ರಾಂಚಸ್ ಬಂದಿದೆ. ಕ್ರಾಪು ಅಷ್ಟೇ, ಅಷ್ಟು ಕ್ರಾಪ್ ಸೆಟ್ ಆಗ್ತಾ ಇದೆ ಎಲ್ಲ. ಈ ಥರ ಎಲ್ಲೂ ಒಂದು ಒಂದು ಡ್ರಾಪ್ ಆಗಿಲ್ಲ ಹೂವು ಕೂಡ. ನೋಡಿ ಸರ್, ಇವಾಗ ಎರಡು ತಿಂಗಳಾಗಿದೆ ತೋಟಕ್ಕೆ. ಕ್ರಾಪ್ ನೋಡಿ, ಸೈಜ್ ನೋಡಿ, ಫ್ರೂಟ್ ಫ್ರೂಟ್ ಸೈಜ್ ನೋಡಿ. ಅದು ಬಿಟ್ಟ ಮೇಲೆ ತೋಟ ಕೂಡ ಗ್ರೋತ್ ಬಂದಿದೆ, ಫುಲ್ ಗ್ರೋತ್ ಬಂದಿದೆ ತೋಟ ಎಲ್ಲ. ಗ್ರೀನ್ನೆಸ್ ಅಂತೂ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಯ್ತು ಸರ್. ಒಂದು ಕೆ ಜಿ ನಾನು ಎಲ್ಲಿ ಕೆಲಸ ಮಾಡುತ್ತೆ ಅಂದ್ಕೊಂಡೆ ಒಂದು ಎಕರೆಗೆ, ಆದರೆ ಬಿಟ್ಟ ಮೇಲೆ ಗೊತ್ತಾಯ್ತು ನಮಗೆ.